Bhagat Singh ಸ್ವಾತಂತ್ರ್ಯಕ್ಕಾಗಿ ಸಜೀವ ದೀಪ. ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅನೇಕ ಧೈರ್ಯಶಾಲಿಗಳು ತಮ್ಮ ಪ್ರಾಣ ಬಲಿದಾನ ಮಾಡಿದ್ದಾರೆ. ಅವರ ಪೈಕಿ ಭಗತ್ ಸಿಂಗ್ ಅವರ ಹೆಸರು ಪ್ರಥಮ ಪಂಕ್ತಿಯಲ್ಲಿ ಹೆಸರಿಸಬಹುದು. ತಮ್ಮ ಕಿರಿಯ ವಯಸ್ಸಿನಲ್ಲಿಯೇ ಇಂಗ್ಲಿಷ್ ಶಾಸಕರ ವಿರುದ್ಧ ಧೈರ್ಯದಿಂದ ಹೋರಾಡಿ ದೇಶದ ಯುವಕರಿಗೆ ಪ್ರೇರಣೆಯ ಉದಾಹರಣೆಯಾಗಿರುವ ವ್ಯಕ್ತಿ ಭಗತ್ ಸಿಂಗ್. ಬಾಲ್ಯ ಹಾಗೂ ಶಿಕ್ಷಣ. ಭಗತ್ ಸಿಂಗ್ ಜನಿಸಿದ್ದು 1907ರ ಸೆಪ್ಟೆಂಬರ್ 28ರಂದು ಪಂಜಾಬ್ನ ಲೈಲ್ಪುರ್ ಜಿಲ್ಲೆಯ ಬಂಗಾ ಗ್ರಾಮದಲ್ಲಿ, ಇಂದಿನ ಪಾಕಿಸ್ತಾನದ ಪಂಜಾಬ್. ಅವರ ತಂದೆ ಕಿಶನ್ ಸಿಂಗ್ ಮತ್ತು ತಾಯಿ ವಿದ್ಯಾವತಿ. ಭಗತ್ ಸಿಂಗ್ ಹುಟ್ಟಿದಾಗಲೇ ಅವರ ಕುಟುಂಬದವರು ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿದ್ದರು. ದೇಶಭಕ್ತಿಯ ಬೆನೆಗುಳಿಯಲ್ಲೇ ಅವರು ಬೆಳೆದರು. ಭಗತ್ ಸಿಂಗ್ ವಿದ್ಯಾಭ್ಯಾಸವನ್ನು ಲಾಹೋರ್ನಲ್ಲಿ ಮಾಡಿದರೆದು ಅವರು ಸಾಕಷ್ಟು ಪುಸ್ತಕಗಳನ್ನು ಓದುತ್ತಿದ್ದರು. ವಿಶೇಷವಾಗಿ ಕ್ರಾಂತಿಕಾರಿ ಚಳವಳಿಗಳು, ವಿಶ್ವಯುದ್ಧ, ಫ್ರೆಂಚ್ ಕ್ರಾಂತಿ, ರಷ್ಯನ್ ಕ್ರಾಂತಿ ಇತ್ಯಾದಿಗಳಲ್ಲಿ ಅವರನ್ನು ಆಕರ್ಷಣೆ ಇತ್ತು. ಕಾರ್ಲ್ ಮಾರ್ಕ್ಸ್, ಲೆನಿನ್ ಅವರ ಬೋಧನೆಗಳು ಅವರ ತಾಳ್ಮೆ ಹಾಗೂ ಚಿಂತನೆಗೆ ಆಳವಾದ ಪ್ರಭಾವ ಬೀರಿದವು. ಕ್ರಾಂತಿಕಾರಿ ಚಳವಳಿಗೆ ಪ್ರವೇಶ. ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡದ ನಂತರ ಭಗತ್ ಸಿಂಗ್ 12ನೇ ವಯಸ್ಸಿನಲ್ಲಿದ್ದಾಗಲೇ ಬ್ರಿಟಿಷರ ವಿರುದ್ಧ ಕ್ರಾಂತಿಕಾರಿ ಹೋರಾಟದಲ್ಲಿ ತೊಡಗಿಕೊಳ್ಳಬೇಕೆಂಬ ಸಂಕಲ್ಪವನ್ನು ಮಾಡಿಕೊಂಡರು. ಅವರು ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ ಹಸ್ರಾ ಎಂಬ ಕ್ರಾಂತಿಕಾರಿ ಸಂಘಟನೆಗೆ ಸೇರ್ಪಡೆಗೊಂಡರು. ಆ ಸಂಘಟನೆಯ ಮೂಲ ಉದ್ದೇಶವಾಗಿತ್ತು ಭಾರತೀಯರನ್ನು ಬ್ರಿಟಿಷರ ಶೋಷಣೆಯಿಂದ ಮುಕ್ತಗೊಳಿಸುವುದು. ಸಾಂಡರ್ಸ್ ಕೊಲೆ ಪ್ರಕರಣ. 1928ರಲ್ಲಿ ಬ್ರಿಟಿಷ್ ಸರ್ಕಾರ ಲಾಹೋರ್ನಲ್ಲಿ ಸೈಮನ್ ಆಯೋಗವನ್ನು ನೇಮಕ ಮಾಡಿತ್ತು. ಇದನ್ನು ವಿರೋಧಿಸಿ ಲಾಲಾ ಲಜಪತಿರಾಯ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿತ್ತು. ಈ ಸಂದರ್ಭದಲ್ಲಿ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಜೇಮ್ಸ್ ಸಾಂಡರ್ಸ್ ಅವರ ಮೇರೆಗೆ ಲಾಲಾಜಿಗೆ ಬರ್ಬರವಾಗಿ ಹಲ್ಲೆ ಮಾಡಲಾಗಿತ್ತು. ಈ ಹಲ್ಲೆಯಿಂದ ಲಾಲಾಜಿ ಮೃತಪಟ್ಟರು. ಇದರಿಂದ ಕ್ರುದ್ಧನಾದ ಭಗತ್ ಸಿಂಗ್ ಮತ್ತು ಅವರ ಸ್ನೇಹಿತರು ರಾಜಗುರು ಮತ್ತು ಸುಖದೇವ್ ಸಾಂಡರ್ಸ್ ಅವರನ್ನು ಹತ್ಯೆ ಮಾಡಿದರು. ಡೆಲ್ಲಿ ವಿಜ್ಞಾನ ಮಂಡಲ ಬಾಂಬ್ ಪ್ರಕರಣ. ಸಾಂಡರ್ಸ್ ಹತ್ಯೆಯ ನಂತರ ಭಗತ್ ಸಿಂಗ್ ಅಡಗಿಕೊಳ್ಳುತ್ತಾ ನಕಲಿ ಹೆಸರಿನಲ್ಲಿ ಜೀವಿಸುತ್ತಿದ್ದರು. ಆದರೆ ದೇಶದ ಜನರಿಗೆ ಬ್ರಿಟಿಷರ ಕ್ರೌರ್ಯದ ಅರಿವು ಮೂಡಿಸುವ ಉದ್ದೇಶದಿಂದ ಅವರು ಸಹೋದ್ಯೋಗಿ ಬಟುಕೇಶ್ವರ್ ದತ್ ಜೊತೆಗೂಡಿ 1929ರಲ್ಲಿ ಡೆಲ್ಲಿಯ ಸೆಂಟ್ರಲ್ ಅಸೆಂಬ್ಲಿಯಲ್ಲಿ ಬಾಂಬ್ ಎಸೆದರು. ಈ ಬಾಂಬ್ ಜೀವ ಹಾನಿಯಾಗದ ರೀತಿಯಲ್ಲಿ ಎಸೆಯಲಾಗಿತ್ತು. ಇಂಕಲಾಬ್ ಜಿಂದಾಬಾದ್ ಎಂದು ಘೋಷಣೆ ಹಾಕಿದ ಭಗತ್ ಸಿಂಗ್ ಅಲ್ಲಿಯೇ ತಕ್ಷಣ ತಮ್ಮನ್ನು ತಾವು ಬಂಧಿಸುವಂತೆ ಮಾಡಿದರು. ಕಾರಾಗೃಹದ ಜೀವನ. ಬಂಧನದ ಬಳಿಕ ಭಗತ್ ಸಿಂಗ್ ನ್ಯಾಯಾಲಯಗಳಲ್ಲಿ ತಮ್ಮ ಭಾವನೆಗಳನ್ನು ಧೈರ್ಯವಾಗಿ ವ್ಯಕ್ತಪಡಿಸಿದರು. ಅವರು ಜೈಲಿನಲ್ಲಿಯೇ ತಮ್ಮ ಅಧ್ಯಯನವನ್ನು ಮುಂದುವರಿಸಿದರು. ಬ್ರಿಟಿಷ್ ಜೈಲಿನಲ್ಲಿ ಭಾರತೀಯ ಕೈದಿಗಳಿಗೆ ಹಕ್ಕುಗಳನ್ನು ದೊರಕಿಸಬೇಕು ಎಂಬ ಉದ್ದೇಶದಿಂದ ಅವರು ಉಪವಾಸ ಸತ್ಯಾಗ್ರಹವೂ ನಡೆಸಿದರು. ಮರಣದಂಡನೆ.
bhagat Singh, ರಾಜಗುರು, ಸುಖದೇವರನ್ನು ಬ್ರಿಟಿಷ್ ನ್ಯಾಯಾಲಯ ಸಾಂಡರ್ಸ್ ಹತ್ಯೆ ಪ್ರಕರಣದಲ್ಲಿ ದೋಷಿಯಾಗಿಸಿ 1931ರ ಮಾರ್ಚ್ 23ರಂದು ಲಾಹೋರ್ ಸೆಂಟ್ರಲ್ ಜೈಲಿನಲ್ಲಿ ಗಲ್ಲು ಹಾಕಲಾಯಿತು. ಗಲ್ಲು ಹೊತ್ತು ಮುನ್ನ ದಿನವೂ bhagat Singh ಶಾಂತವಾಗಿ ಪುಸ್ತಕ ಓದುತ್ತಿದ್ದರು. ಅವರ ಕೊನೆಯ ಮಾತುಗಳು ಇಂಕಲಾಬ್ ಜಿಂದಾಬಾದ್ ಎಂಬ ಘೋಷಣೆಯೊಂದಿಗೆ ದೇಶದ ಹಿತಕ್ಕಾಗಿ ತಾವು ಬಲಿದಾನ ಮಾಡುತ್ತಿರುವ ಗರ್ವವಿತ್ತು. ಭಗತ್ ಸಿಂಗ್ನ ಪರಂಪರೆ. bhagat Singh ಕೇವಲ ಕ್ರಾಂತಿಕಾರಿ ನಾಯಕನಷ್ಟೇ ಅಲ್ಲ, ಅವರು ತತ್ವಶೀಲ ಚಿಂತಕನೂ ಹೌದು. ಅವರು ಬರೆಯುತ್ತಿದ್ದ ಲೇಖನಗಳು, ಪತ್ರಿಕೆಗಳು, ನ್ಯಾಯಾಲಯದಲ್ಲಿ ನೀಡಿದ ಭಾಷಣಗಳು ಇಂದಿಗೂ ದೇಶದ ಯುವಕರಿಗೆ ಪ್ರೇರಣೆಯ ಮೂಲವಾಗಿವೆ. ಭಗತ್ ಸಿಂಗ್ನ ಧೈರ್ಯ, ದೇಶಭಕ್ತಿ, ತ್ಯಾಗ ಈ ಎಲ್ಲ ಗುಣಗಳು ಇಂದಿಗೂ ಪ್ರತಿಯೊಬ್ಬ ಭಾರತೀಯನ ಮನಸ್ಸಿನಲ್ಲಿ ಜೀವಂತವಾಗಿವೆ. ನಿರ್ಧಾರ. bhagat Singh ಅವರು ಇಡೀ ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯಲ್ಲಿ ಒಂದು ದೀರ್ಘ ಅಧ್ಯಾಯವಂತಾಗಿದ್ದಾರೆ. ಅವರ ಜೀವನ, ತತ್ವಗಳು ಮತ್ತು ಧೈರ್ಯ ದೇಶದ ಯುವಜನತೆಗೆ ಎಂದೆಂದಿಗೂ ದಿಕ್ಕು ತೋರಿಸಬಹುದಾದ ದೀಪವಾಗಿದೆ.